ಕಾಶ್ಮೀರ ನಮ್ದಲ್ಲ ಅಂತೇಳಿ ಒಂಥರ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇತ್ತು. ಕಾಶ್ಮೀರ ಬಿಟ್ಬಿಟ್ರೆ ಏನು ಅನ್ನೋ ಮನಸ್ಥಿತಿಗೆ ನಮ್ ಜನಗಳನ್ನ, ಇಡೀ ದೇಶದ ಜನಗಳನ್ನ ಒಂದ್ ಮನಸ್ಥಿತಿ, ಯಾಕಪ್ಪ ಅದಕ್ಕೋಸ್ಕರ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಬೇಕು, ಕಾಶ್ಮೀರನ ಬಿಟ್ಟೇ ಬಿಡೋಣ ಅನ್ನೋ ಸ್ಥಿತಿ ಮನಸ್ಥಿತಿಗೆ ನಮ್ ಕಾ ಈ ಕಾಂಗ್ರೆಸ್ ಅವ್ರು ತಂದಿದ್ರು. ಇವತ್ತು ಕಾಶ್ಮೀರ ನಮ್ಮದು, ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನ ತೆಗೆದಾಕದ್ಮೇಲೆ ಕಾಶ್ಮೀರ ನಮ್ಮದು ಅಂತ ಬಂದಿದೆ. ಮೊನ್ನೆನೂ ನೋಡಿದಿರ, ಈ ಈ ಘಟನೆ ಆದಾಗ ಇಡೀ ಕಾಶ್ಮೀರದಲ್ಲಿ ರ್ಯಾಲಿಗಳಾಗಿದೆ, ಭಾರತದ ಪರವಾಗಿ ರ್ಯಾಲಿ ಆಗಿದೆ. ಅಲ್ಲಿರುವಂತ ಮುಸ್ಲಿಂ ಜನಾಂಗನೂ ಕೂಡ ಪಾಕಿಸ್ತಾನವನ್ನ ವಿರೋಧ ಮಾಡುವಂತ ಸ್ಥಿತಿ. ಯಾಕೆ ಅಂತ ಹೇಳಿದ್ರೆ, ನಾನು ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲಿರುವಂತ ಅಲ್ಲಿ ನಡೀತಾ ಇರುವಂತ ಅಭಿವೃದ್ಧಿ ಕಾರ್ಯ, ಅಲ್ಲಿ ಪ್ರತಿಯೊಬ್ಬರಿಗೂ ಆದಾಯ ಬರೋ ರೀತಿ ಇವತ್ತು ನರೇಂದ್ರ ಮೋದಿ ಮಾಡಿದ್ದಾರೆ. ಯಾವ ಭಯೋತ್ಪಾದನಾ ಚಟುವಟಿಕೆಯಿಂದ ಅಲ್ಲಿ ಟೂರಿಸಮೇ ಹಾಳಾಗೋಟೋಯ್ತು. ಇವತ್ತು ಅಲ್ಲಿ ಒಬ್ಬ ಕುದುರೆ ನಡೆಸುವಂತವನು ಕೂಡ ಪ್ರತಿದಿನ ಅವನ ಆದಾಯ ಎರಡ್ ಸಾವಿರ ರೂಪಾಯಿಯಿಂದ ಮೂರ್ ಸಾವಿರ ರೂಪಾಯಿ ಮಾಡ್ತಾರೆ ಪ್ರತಿದಿನ ಅವನು. ನಾನು ಅಲ್ಲಿ ಹೋಗಿದ್ದೆ, ದಾಲ್ ಲೇಕ್ ಅಂತ ಎಲ್ಲ ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀರಿ, ದಾಲ್ ಲೇಕ್ ಅಂತ. ಅಲ್ಲಿ ಬೋಟ್ ನಡೆಸೋನು ಪ್ರತಿದಿನ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಆದಾಯ ಮಾಡ್ತಾನೆ. ಬರೀ ಆದಾಯ ನಾನು ಹೇಳ್ತಾ ಇರೋದು. ಅದು ಬುಕ್ಕಿಂಗ್ಗೆ ಒಂದು ತಿಂಗಳು ಕಾಯ್ಬೇಕು. ಅದು ನಮ್ಮ ಮೈಸೂರಲ್ಲಿ ಅಂತ ದೊಡ್ಡ, ಇದಕ್ಕಿಂತ ದೊಡ್ಡ ಲೇಕ್ ಇದೆ. ಹಾ ಹಾ ಕುಕ್ನಳ್ಳಿ ಕೆರೆ ದೊಡ್ಡ ಲೇಕ್ ಇದೆ. ಬಟ್ ಅಲ್ಲಿ ಇರುವಂತ ಲೇಕ್ಗೆ ಒಂದು ತಿಂಗಳು ಕಾಯ್ಬೇಕು ನೀವು ಆ ಬೋಟಲ್ಲಿ ನೀವು ಓಡಾಡ್ಬೇಕಾದ್ರೆ. ನಾನು ಕೂಡ ಹೋಗಿದ್ದೆ. ಅಂದ್ರೆ ಪ್ರತಿಯೊಬ್ಬರಿಗೂ ಅನ್ಸ್ತು ಅಲ್ಲಿ ಆ, ಕಾಶ್ಮೀರದ ಜನತೆಗೆ, ಇಲ್ಲ ಮೋದಿ ಅವರು ಅಭಿವೃದ್ಧಿ ದೃಷ್ಟಿಯಿಂದ ಪ್ರಶ್ನೆ ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋ ಮನಸ್ಥಿತಿ ಇವತ್ತು ಕಾಶ್ಮೀರದ ಜನತೆಯಲ್ಲೂ ಕೂಡ. ನೈಂಟಿ ಫೋರ್ ಪರ್ಸೆಂಟ್ ಅಲ್ಲಿ ಮುಸಲ್ಮಾನರಿರೋದು, ನೈಂಟಿ ಫೋರ್ ಪರ್ಸೆಂಟ್ ಅವ್ರಿಗೂ ಅನ್ಸಿದೆ ಪಾಕಿಸ್ತಾನ ಭಿಕ್ಷಾ ಪಾತ್ರೆ ಆಗ್ಬಿಟ್ಟಿದೆ, ಪಾಕಿಸ್ತಾನಕ್ಕೆ ಹಿಂದೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರು ಅಲ್ಲಿ, ಅವ್ರ ಹಿಂದೆ ಹೋದ್ರೆ ನಮ್ಗೇನು ಉದ್ಧಾರ ಆಗಲ್ಲ, ನಾವು ಭಾರತ ಅನ್ನೋದು ಭಾವನೆ ಈಗ ಬಂದ್ಬಿಟ್ಟಿದೆ. ಆ ರೀತಿ ಮಾಡಿದವರು ಮೋದಿ, ಆ ರೀತಿ ಅಭಿವೃದ್ಧಿಯನ್ನ ಮಾಡಿ ತೋರಿಸಿದವರು ಮೋದಿ. ಮತ್ತೆ ರಾಮ ಮಂದಿರ ನಮ್ ಕನಸಾಗಿತ್ತು. ನಾವೆಲ್ಲ ನಾವು ಕೂಡ ಮ್ಯಾನಿಫೆಸ್ಟೋದಲ್ಲಿ ಪ್ರತಿ ಸರಿನೂ ಹಾಕಿರಿ. ನಾವು ಕಳೆದ ಆ, ಮೂವತ್ತು ವರ್ಷಗಳಿಂದ ಮ್ಯಾನಿಫೆಸ್ಟೋದಲ್ಲಿ ಹಾಕ್ತಾನೆ ಇದ್ರಿ, ಮಾಡೇ ಮಾಡೆ ಕಟ್ಟೇ ಕಟ್ಟುತ್ತೇವೆ ರಾಮ ಮಂದಿರ ಅಂತ ಹೇಳ್ತಾನೆ ಇದ್ರಿ. ಕಟ್ಟಕ್ಕಾಗಿರ್ಲಿಲ್ಲ. ಕಟ್ಟಿದ್ರೆ ಪ್ರಳಯ ಆಗೋತೈತೆ ಅಂತ ಹೇಳಿದ್ರು, ದಂಗೆ ಆಗೋಗ್ತೈತೆ ಅಂದ್ರು. ಏನ್ ದಂಗೆನೂ ಇಲ್ಲ, ಪ್ರಳಯನೂ. ಇಡೀ ದೇಶದ ಎಲ್ಲರೂ ಕೂಡ ಆ ಒಂದು ಇನಾಗ್ರೇಷನ್ ಅಲ್ಲಿ ಎಲ್ಲ ಸಿನಿಮಾ ಕಲಾವಿದರಿರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಕೆಲವರು ಕಾಂಗ್ರೆಸ್ಸಿನ ಆದೇಶವನ್ನ ಧಿಕ್ಕರಿಸಿ, ಖರ್ಗೆ ಅವರ ಆದೇಶವನ್ನ ಧಿಕ್ಕರಿಸಿ ಬಹಳಷ್ಟು ಜನ ಅಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಆ ಒಂದು ಅಯೋಧ್ಯೆಗೆ ಭೇಟಿ ನೀಡಿರೋದನ್ನ ನೋಡಿದ್ರಿ. ಅಂದ್ರೆ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ಮತ್ತೆ ತ್ರೀ ಸೆವೆಂಟಿ ಆರ್ಟಿಕಲ್, ಇದು ಮೋದಿಯ ಶಕ್ತಿಯನ್ನ ತೋರಿಸುತ್ತೆ, ಅವರ ದೃಢತೆಯನ್ನ ತೋರಿಸುತ್ತೆ, ಬಿಜೆಪಿ ಆಡಳಿತದ ದೃಢತೆಯನ್ನ ತೋರಿಸುತ್ತೆ. ಅದರಿಂದ ಇಡೀ ದೇಶದ ಜನ ಮೆಚ್ಚುವಂತ ನರೇಂದ್ರ ಮೋದಿಯವರು ಹನ್ನೊಂದು ವರ್ಷದ ಆಡಳಿತ ಇವತ್ತು ಜನ ಮೆಚ್ಚಿದ ಆಡಳಿತ. ಇದನ್ನ ರಾಜ್ಯದ ಜನ ಇರ್ಬೋದು, ದೇಶದ ಜನ ಇರ್ಬೋದು, ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ನಮ್ಮ ಇಡೀ ಎಲ್ಲ ದೇಶದ ಎಲ್ಲ ನಾಗರಿಕರು ಕೂಡ ಇಂಥ ಒಂದು ಹನ್ನೊಂದು ವರ್ಷದ ಸಾಧನೆ, ಮೋದಿಯವರ ಸಾಧನೆಯನ್ನ ಜನ ಮೆಚ್ಚೋ ರೀತಿ ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಬಿಜೆಪಿ ಕೂಡ ಈ ತಿಂಗಳು ಪೂರ್ತಿಯಾಗಿ ಅಭಿಯಾನವನ್ನ ನಾವು ಮಾಡ್ತಾ ಇದ್ದೀವಿ. ಮೋದಿಯವರು ಏನು ಸಾಧನೆಯನ್ನ ತಂದಿದ್ದಾರೆ, ಇದರಿಂದ ದೇಶಕ್ಕೇನು ಒಳ್ಳೇದಾಗಿದೆ, ರಾಜ್ಯಕ್ಕೇನು ಒಳ್ಳೇದಾಗಿದೆ, ಇನ್ನಷ್ಟು ರಾಜ್ಯದ ಡೆವಲಪ್ಮೆಂಟ್. ನಿನ್ನೆನೂ ಕೂಡ ರೈಲ್ವೆಗೆ ಸಂಬಂಧಪಟ್ಟಂತೆ ಮಾನ್ಯ ಸೋಮಣ್ಣ ಅವರು ಕೂಡ ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದ್ದಾರೆ, ಅನುದಾನಗಳು ಬಂದಿರುವಂಥದ್ದು. ನಾನು ಕೊನೆಯದಾಗಿ ನಾನು ಹೇಳುವಂಥದ್ದು, ನಾನು ಕೂಡ ರೆವೆನ್ಯೂ ಮಿನಿಸ್ಟರ್ ಆಗಿದ್ದೆ ಕಳೆದ ಬಾರಿ. ಆ ಸಂದರ್ಭದಲ್ಲಿ ನನಗೆ ಪ್ರಶ್ನೆಯನ್ನ ಕೇಳಿದ್ರು ಸಿದ್ದರಾಮಯ್ಯ, ಕೇಂದ್ರ ಸರ್ಕಾರದಿಂದ ಎನ್ ಡಿ ಆರ್ ಎಫ್ ಹಣ ಎಷ್ಟು ಅನುದಾನ ತಾರತಮ್ಯ ಆಗಿದೆ ಅಂತೇಳಿ ಪದೇ ಪದೇ ಹೇಳ್ತಾ ಇದ್ರು. ನಾನು ಚಾರ್ಟೇ ಕೊಟ್ಬಿಟ್ಟಿದ್ದೀನಿ ಅವ್ರು. ನಮ್ಗೆ ಎನ್ ಡಿ ಆರ್ ಎಫ್ ಅಲ್ಲಿ ಪ್ರವಾಹ ಆದಾಗ, ಬರ ಆದಾಗ ಏನ್ ಮನಮೋಹನ್ ಸಿಂಗ್ ಆಡಳಿತದಲ್ಲಿ ಹಣ ಕೊಟ್ಟಿದ್ರು, ಅದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಕೊಟ್ಟಿದ್ದಾರೆ. ಫೋರ್ ಟೈಮ್ಸ್ ಹತ್ತು ವರ್ಷದಲ್ಲಿ. ನಾನು ಹನ್ನೊಂದನೇ ವರ್ಷ ಬಿಟ್ಟೇ ಬಿಟ್ಟಿದ್ದೀನಿ. ಹತ್ತು ವರ್ಷದಲ್ಲಿ ಅವರು ಏನ್ ಕೊಟ್ಟಿದ್ರು ಅದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿಯಾಗಿ ಹಣವನ್ನ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅದೊಂದೇ ವಿಚಾರವಾಗಿ. ಇನ್ನು ರಸ್ತೆದು ನಿಮ್ಗೆ ಗೊತ್ತಿದೆ, ಬೆಂಗಳೂರು ಮೈಸೂರು ರಸ್ತೆಗೆ ಕೇಂದ್ರ ಸರ್ಕಾರನೇ ಹಣ ಬಿಡುಗಡೆ ಮಾಡಿರೋದು, ರೈಲ್ವೆಗೆ ಇರ್ಬೋದು, ಜಲ್ ಜೀವನ್ ಮಿಷನ್ ಜಲ್ ಜೀವನ್ ಮಿಷನ್ ಪ್ರತಿ ಮನೆಗೂ ನೀರು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಇನ್ನು ನಮ್ಮ ರಾಜ್ಯ ಸರ್ಕಾರ ಅದನ್ನ ಸರಿಯಾದಂತ ಒಂದು ವ್ಯವಸ್ಥೆಯಲ್ಲಿ ಮಾಡ್ತಾ ಇಲ್ಲ ಅಷ್ಟೇ. ಬಟ್ ಇಡೀ ದೇಶದಲ್ಲಿ ಜಲ್ ಜೀವನ್ ಮಿಷನ್ ಮುಖಾಂತರ ಮನೆ ಮನೆಗೆ ನೀರು ಕೊಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಕೇಂದ್ರ ಸರ್ಕಾರ ಅಭಿವೃದ್ಧಿ ವಿಚಾರವಾಗಿ ಪ್ರಶ್ನೆನೇ ಇಲ್ಲ. ನರೇಂದ್ರ ಮೋದಿ ಬಂದ ಮೇಲೆ ಅಭಿವೃದ್ಧಿ ಆಗಿದೆ ಅಂತ ಕಾಂಗ್ರೆಸ್ ಅವರು ಕೂಡ ಹೇಳ್ತಾರೆ. ದೇಶದ ಭದ್ರತೆ ವಿಚಾರ ಬಂದ್ರೆ ಎಲ್ಲರೂ ಇಡೀ ದೇಶದ ಜನ ಹೇಳ್ತಾರೆ ನರೇಂದ್ರ ಮೋದಿ ಒಬ್ಬರಿಂದನೇ ಈ ದೇಶವನ್ನ ಪಾಕಿಸ್ತಾನ ಇರ್ಬೋದು, ಚೈನಾ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಇವರನ್ನ ಕಾಪಾಡುವಂತ ಶಕ್ತಿ ಇರುವಂಥದ್ದು ನರೇಂದ್ರ ಮೋದಿಯವರೇ. ಮತ್ತೆ ಇಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದ್ದಿದ್ರೆ ಏನು ಅನ್ನೋ ಕಾಮೆಂಟ್ಗಳನ್ನ ಜನನೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆ ಇವತ್ತು ರಾಜ್ಯದ ಒಂದು ಅಭಿವೃದ್ಧಿಗೆ ಮತ್ತು ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿಯವರ ಸಾಧನೆ ಜನ ಮೆಚ್ಚೋ ರೀತಿ ಸಾಧನೆಯನ್ನ ಮಾಡಿದ್ದಾರೆ. ನಾನು ರಾಜ್ಯದ ನಮ್ಮ ಎಲ್ಲ ನಾಯಕರ ಪರವಾಗಿ, ವೇದಿಕೆ ಮೇಲಿರುವ ಎಲ್ಲ ನಾಯಕರ ಪರವಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ನರೇಂದ್ರ ಮೋದಿಯವರಿಗೆ ಅಭಿವೃದ್ಧಿ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರಾಜ್ಯಕ್ಕೆ ಕೊಟ್ಟಿರುವಂತ ಕೊಡುಗೆಗೆ ಸಂಬಂಧಪಟ್ಟಂತೆ ನಾನು ಕೇಂದ್ರ ಸರ್ಕಾರವನ್ನ, ನರೇಂದ್ರ ಮೋದಿಯವರನ್ನ ಅಭಿನಂದನೆ ಸಲ್ಲಿಸುತ್ತೇನೆ.